ಬಟ್ ಅದೇ ಸಂದರ್ಭದಲ್ಲಿ ಚೇಂಜಿಂಗ್ ರೂಮಲ್ಲಿ ನಾವು ಸ್ಯಾರಿ ಉಟ್ಕೊಳ್ಳೋಕ್ಕಂತ ಹೋಗಿರ್ತೀವಿ. ಅವ್ರು ನನಗೆ ಸ್ಯಾರಿ ಉಡಿಸ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಒಂದಷ್ಟು ವಿಚಾರಗಳ ಶೇರ್ ಆಗುತ್ತೆ. ಈ ಟಾರ್ಗೆಟ್ ನಾಮಿನೇಷನ್ಸ್ ಅನ್ನೋದಿರ್ಬೋದು. ಅವ್ರು ಯಾರನ್ನೋ ಒಂದು ಪರ್ಟಿಕ್ಯುಲರ್ ವ್ಯಕ್ತಿನ ಟಾರ್ಗೆಟ್ ಮಾಡಿ ನಾಮಿನೇಟ್ ಮಾಡಬೇಕು ಅಂತ ಹೇಳಿರಲ್ಲ. ಇದ್ರ ಬಗ್ಗೆ ಯಾರೂ ಮಾತಾಡಿಲ್ಲ. ಇನ್ಫ್ಯಾಕ್ಟ್ ಅದು ವರ್ಕ್ ಆಗಲ್ಲ. Because ಆ ವಾರದ್ದು ಏನಿರುತ್ತೋ ಅದ್ರ ಬೇಸಿಸ್ ಮೇಲೆ ನಾಮಿನೇಷನ್ಸ್ ಮಾಡ್ತಾ ಇರ್ತೀವಿ ನಾವು. ಆ್ಯಂಡ್ ಬಟ್ ಒಂದಷ್ಟು ಎಕ್ಸ್ಚೇಂಜ್ ಆಫ್ ಥಾಟ್ಸ್ ಆಗಿರುತ್ತೆ. ಅದನ್ನು ಕೇಳಿಸ್ಕೊಂಡು ಬಂದು ನಾನು ಆಚೆ ಹೇಳಿರೋದಂತೂ ನಿಜ. ಆ ವಿಡಿಯೋ ಬಂದಿರುತ್ತೆ ಆಚೆ. ಬಟ್ ಅದು ತಪ್ಪು. ನಾನು ಒಂದು ಕಡೆ ನಾನು ತಪ್ಪು ಮಾಡಿರ್ತೀನಿ. ಅವ್ರನ್ನ ಅಲ್ಲೇ ಸ್ಟಾಪ್ ಮಾಡಿಬಿಡ್ಬೇಕಿತ್ತು. ಚೇಂಜಿಂಗ್ ರೂಮಲ್ಲಿ ಮಾತಾಡೋದೇ ಒಂದು ದೊಡ್ಡ ತಪ್ಪು. ಇನ್ನು ಅವ್ರ ಮಾತನ್ನ ಕೇಳ್ಕೊಂಡು ಹೊರಗಡೆ ಬಂದು ಹೇಳೋದು ಇನ್ನೊಂದು ತಪ್ಪಾಗಿತ್ತು. Maybe I shouldn't have done that ಅಂತ ಅನಿಸ್ತು. ಬಟ್ ಆ್ಯಂಡ್ ಗೌತಮಿ ಅವರು ರೀಸೆಂಟ್ ನಾಮಿನೇಷನಲ್ಲಿ ಹೇಳ್ತಾರೆ, ಚೈತ್ರ ಅವ್ರು ಅವ್ರ ಹತ್ರನೂ ಮಾತಾಡೋಕ್ಕೆ ಹೋಗಿದ್ರಂತೆ ಚೇಂಜಿಂಗ್ ರೂಮಲ್ಲಿ. ಸೊ ಆ್ಯಂಡ್ ಮೋಕ್ಷಿತಾ ಅವರು ಇರ್ತಾರೆ ಈ ಒಂದು ಸಂದರ್ಭದಲ್ಲಿ, and she stands for me. Mokshitha ಅವರು ಹೇಳ್ತಾರೆ ಇದ್ರ ಬಗ್ಗೆ. ಸೊ ಚೈತ್ರ ಅವರು ಇವೆಂಚುಲಿ ಅಕ್ಸೆಪ್ಟ್ ಮಾಡ್ಕೊತಾರೆ. ಈ ಒಂದು ಸತ್ಯನ ನಾನು ವೀಕೆಂಡ್ವರೆಗೂ ಯಾಕೆ ಇಟ್ಟಿದ್ದೆ ಅಂದರೆ, ನಾಮಿನೇಟ್ ಆಗಿರ್ತೀನಿ ಇದೇ ವಿಚಾರವಾಗಿ. ಬಟ್ I wanted ಎಲ್ಲರಿಗೂ ಆ ಸತ್ಯ ಏನು ಅಂತ ಗೊತ್ತಾಗಬೇಕಿತ್ತು. ಸೊ ಹಾಗಾಗಿ ಹೇಳಿದ್ದೆ.
ಅಲ್ಲ, ನೀವು ಬಿಗ್ ಬಾಸ್ಗೆ ಹೋಗೋಕ್ಕೂ ಮುಂಚೆ 2 ಲಕ್ಷ ರೂಪಾಯಿಗೆ ಬಟ್ಟೆ ತೊಗೊಂಡಿದ್ದೀರಾ ಅಂತ ನಾವು ನೋಡಿದ್ದೀವಿ ನಿಮ್ಮ ಯೂಟ್ಯೂಬ್ ಚಾನಲನ್ನೇ.
ಓಕೆ.
ಈಗ ಆ ಬಟ್ಟೆಗಳನ್ನೆಲ್ಲ ಏನು ಮಾಡ್ತೀರಾ? ಸ್ವಲ್ಪ ಬೇಗ ಬಂದ್ಬಿಟ್ಟಿದ್ದೀರಾ ಅಲ್ಲ?
ಇಲ್ಲ, ಆಲ್ರೆಡಿ ಎಲ್ಲ ಯೂಸ್ ಆಗೋಗಿದೆ. ಬಟ್ಟೆ ಮಾತ್ರ ಅಲ್ಲ, it included my makeup ಕಿಟ್ಟಿಂದ ಹಿಡಿದು, ಫುಟ್ವೇರಿಂದ ಹಿಡಿದು, perfume, makeup kit, footwear, clothes ಎಲ್ಲನೂ ಇನ್ಕ್ಲೂಡ್ ಆಗಿತ್ತು ಅದರಲ್ಲಿ. ಬರೀ ಬಟ್ಟೆ ಅಂತ ಏನಿಲ್ಲ. ಬೇಗ ಏನು ಬಂದಿಲ್ಲ. 91 ಡೇಸ್ ಇದ್ದು ಬಂದಿದ್ದೀನಿ, 3 ತಿಂಗ್ಳಿಗಾಗೋಷ್ಟು.
ಬಟ್ ಸ್ಟಿಲ್ ನಿಮ್ಮ ಫ್ಯಾನ್ಸಿಗೆ ಅದು ಬೇಗ ಬಂದ್ರಿ ಅಂತಾನೆ, because ಫೈನಲ್ವರೆಗೂ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರು. ಅದು ನಾನಂತೂ ಮಾಡ್ತಾ ಇದ್ದೆ.
Yeah! Okay. <laughs> Thank you so much ಆ ಒಂದು ಇದಕ್ಕೆ. But again, like I said, situations. ಯಾರು ಏನೂ ಹೇಳೋಕ್ಕಾಗಲ್ಲ. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಟು ಬಿ ವೆರಿ ಫ್ರ್ಯಾಂಕ್, ಈ ವಾರ ಎಲಿಮಿನೇಟ್ ಆಗಿ ಬರ್ತೀನಿ ಅಂತ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ actually. But yeah, situations again.
And ನನ್ನ ಕ್ಯೂರಿಯಾಸಿಟಿ ಮೇಲೆ ಕೇಳ್ತಾ ಇದ್ದೀನಿ, ನಮ್ಮ ಗ್ಯಾರಂಟಿ ನ್ಯೂಸ್ನ ಪ್ರಧಾನ ಸಂಪಾದಕರಾಗಿರುವಂಥ ರಾಧಾ ಹಿರೇಗೌಡರವರು ಬಿಗ್ ಬಾಸ್ ಮನೆಗೆ ಬರ್ತಾರೆ.
Yeah!
ಅವರಿಗೆ ನೀವು one of the favourite contestant ಕೂಡ.
Oh!
ಸೊ ಆ ಮೊಮೆಂಟ್ ನಿಮಗೆ ಏನು ಅನಿಸ್ತು ಅವರು ಮನೆ ಒಳಗಡೆ ಬಂದಾಗ ಅಂತ? Because senior journalist ಏನಾದರೂ ಮನೇಲಿ ಇರಕ್ಕೆ ಬರ್ತಾರೆ ಅಂತನಾ, ಗೆಸ್ಟ್ ಅಂತನಾ?
To be very frank, Radha Hiregoudar ಅವರ ಒಂದು ಮಾತುಕತೆ ಇರ್ಬೋದು, ಅವ್ರು ಮಾತಾಡೋ ಶೈಲಿ ಇರ್ಬೋದು, ಎಲ್ಲನೂ ನಾನು ನೋಡಿದ್ದೀನಿ. ಅವ್ರದ್ದು ನ್ಯೂಸ್ ರೀಡಿಂಗ್ ಎಲ್ಲನೂ ನೋಡಿದ್ದೆ. ಅವ್ರು ಆ್ಯಕ್ಚುಲಿ ಎಂಟ್ರಿ ಕೊಟ್ಟಾಗ ನಾನು ಅವ್ರು one of the wild card entry ಅಂತಲೇ ಅಂದ್ಕೊಂಡಿದ್ದೆ. ನನಗೆ ಬೇರೆ ಕಂಟೆಸ್ಟೆಂಟ್ಸ್ ಬಗ್ಗೆ ಗೊತ್ತಿಲ್ಲ, ಬಟ್ ನಾನು ಪರ್ಸ್ನಲ್ ಆಗಿ ಅವ್ರು ಒಂದು ವೈಲ್ಡ್ ಕಾರ್ಡ್ ಎಂಟ್ರಿ ಅಂತಲೇ ಅಂದ್ಕೊಂಡಿದ್ದೆ. ಓ, ಏನಾಯ್ತು ಕತೆ ಅಂತ ಅಂದ್ಕೊಂಡಿದ್ದೆ. ಬಟ್ ಅವರೊಂದು ಗೆಸ್ಟಾಗಿ ಬಂದಿರೋದು ಆಮೇಲೆ ಬಿಗ್ ಬಾಸ್ ಅವ್ರು ಅನೌನ್ಸ್ ಮಾಡ್ತಾರೆ. ಆ್ಯಂಡ್ ಒಂದು ಬ್ಯೂಟಿಫುಲ್ ಆಗಿರುವಂಥ ಟಾಸ್ಕ್ಗೆ ಬರ್ತಾರೆ. ಆ ವಾರ ನಾನು ಕ್ಯಾಪ್ಟನ್ ಬೇರೆ ಆಗಿರ್ತೀನಿ. ಆ್ಯಂಡ್ ಒಂದು ಒಳ್ಳೆ ಸಮಯದಲ್ಲೇ ಬರ್ತಾರೆ, ಒಂದು ಪಂಪ್ ಮಾಡಿ ಹೋಗ್ತಾರೆ ಎಲ್ರೂ. ಅವ್ರ ಮಾತುಕತೆಯಿಂದ ಎಲ್ರಿಗೂ ಒಂದು ರೌಂಡ್ ಬೂಸ್ಟ್ ಆಗಿದೆ ಅಂತಲೇ ಹೇಳ್ಬೋದು. And she did really well. Yeah.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.